ಹಲೋ, ನಮಸ್ತೆ ಎಲ್ರಿಗೂ. ಮೊನ್ನೆ ಹೊಸ ವರ್ಷಕ್ಕೆ ಒಂದು ವಿಡಿಯೋ ಮಾಡಿದೆ, ಅಂದರೆ ಬೆಸ್ಟ್ ಫೇಸ್ ವೈಟ್ನಿಂಗ್ ಕ್ರೀಮ್ ಯಾವುದು, ಡೈಲಿ ನಮ್ಮ ಸ್ಕಿನ್ನನ್ನು ಯಾವ ಥರ ಕೇರ್ ಮಾಡಬೇಕು, ನಾವು ತುಂಬ ಗ್ಲೋ ಆಗಿ ಚೆನ್ನಾಗಿ ಕಾಣಬೇಕು ಅಂತಂದರೆ ಅಂತ. ಅದಕ್ಕೆ ತುಂಬ ಜನ ಕಮೆಂಟ್ ಮಾಡಿಬಿಟ್ಟು ಬೆಸ್ಟ್ ಫೇಸ್ ವಾಶ್ ಯಾವುದು ಹೇಳಿ ಮೇಡಮ್ ಅಂತ ಹೇಳಿದರು. ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಉಪಯೋಗ ಮಾಡುವಂಥ ನಾನು ಫೇಸ್ ವಾಶನ್ನು ತೋರಿಸ್ತಾ ಇದ್ದೇನೆ. ಇದು ರೆನ್ಸಾ ಅಂತ, ರೆನ್ಸಾ ಫೋಮಿಂಗ್ ಫೇಸ್ ವಾಶ್ ಅಂತ ಅಂದ್ಬಿಟ್ಟು ಇದ್ರದ್ದು ಲಿಂಕ್ ಹಾಕಿರ್ತೇನೆ. ಇನ್ನೊಂದೇನು ಅಂತಂದರೆ, ಇದನ್ನ ನನಗೆ ಸ್ಕಿನ್ ಡಾಕ್ಟರ್ ರೆಕಮೆಂಡ್ ಮಾಡಿರುವಂಥದ್ದು. ಒನ್ ಟೈಮಲ್ಲಿ ನನ್ನ ಮುಖದಲ್ಲಿ ತುಂಬ ಅಂತಂದರೆ ತುಂಬ ಪಿಂಪಲ್ಸ್ ಇತ್ತು. ಆವಾಗ ನಾನು ಡಾಕ್ಟರ್ ಹತ್ರ ಹೋದಾಗ ನನಗೆ ಇದನ್ನ ರೆಕಮೆಂಡ್ ಮಾಡಿದರು. ಅವತ್ತಿಂದ ನಾನು ಇದನ್ನೇ ಉಪಯೋಗ ಮಾಡ್ತಾ ಇದ್ದೇನೆ. ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಂದು ತುಂಬ ಆಯಿಲಿ ಫೇಸ್ ಇತ್ತು, ಮತ್ತು ಹೊರಗಡೆ ಎಲ್ಲ ಓಡಾಡ್ತಾ ಇರುವಾಗ ಪೊಲ್ಯೂಷನ್ಗೆ ತುಂಬ ಹಾಳಾಗೋಗಿತ್ತು ನನ್ನ ಸ್ಕಿನ್. ಅಂತಂದರೆ ತುಂಬ ರ್ಯಾಷಸ್, ಪಿಂಪಲ್ಸ್ ತುಂಬ ಜಾಸ್ತಿ ಇತ್ತು. ಅದಾದ ನಂತರ ಇದು ಆಯಿಲ್ ಸ್ಕಿನ್ನಿಗೆ ಇರುವಂಥದ್ದು. ಇದರಲ್ಲಿ ಹಾಕಿದ್ದಾರೆ ಅಂದರೆ foaming face wash for oily ಮತ್ತು ಆ್ಯಕ್ನೆ ಪ್ರೋನ್ ಸ್ಕಿನ್ ಅಂತ, ಅಂದರೆ ಪಿಂಪಲ್ ಇರುವಂಥ ಸ್ಕಿನ್ನಿಗೆ ಅಂತ ಹಾಕಿದ್ದಾರೆ. ಸೊ ಪಿಂಪಲ್ಸ್ ಇದ್ದರೆ ಅಥವಾ ಆಯಿಲಿ ಸ್ಕಿನ್ ಇದ್ದರೆ ಇದನ್ನ ಯೂಸ್ ಮಾಡ್ಬೋದು ಅಂತ ಅನಿಸುತ್ತೆ. ಯಾಕಂತಂದರೆ ಇದನ್ನ ನನಗೆ ಡಾಕ್ಟರೇ ರೆಕಮೆಂಡ್ ಮಾಡಿರುವಂಥದ್ದು. ನಾನೊಂದು 3 ಇಯರ್ಸ್ ಆಯಿತು ಇದನ್ನ ಉಪಯೋಗ ಮಾಡಲಿಕ್ಕೆ ಶುರು ಮಾಡಿ. ನಾನು ಮತ್ತೆ ಯಾವುದೇ ಥರದ ಸೋಪ್ ಆಗಲಿ ಅಥವಾ ಬೇರೆ ಯಾವುದೇ ಥರದ ಫೇಸ್ ವಾಶ್ ಯೂಸ್ ಮಾಡಲ್ಲ, ಇದನ್ನೇ ಉಪಯೋಗ ಮಾಡುವಂಥದ್ದು. ಸ್ಕಿನ್ ತುಂಬ ಕ್ಲಿಯರ್ ಆಯಿತು. ಅದನ್ನ ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದ ನಂತರ ಸ್ಕಿನ್ ತುಂಬ ಕ್ಲಿಯರ್ ಆಯಿತು. ಅದ್ರ ಜೊತೆಗೆ ಅಂದರೆ ತುಂಬ ದೊಡ್ಡ ದೊಡ್ಡ ಪಿಂಪಲ್ ಇತ್ತು. ಆವಾಗ ನನಗೆ ಕೆಲವೊಂದು ಇಂಟೇಕ್ ಅಂದರೆ ಒಂದ್ಸರಿ ನಿಮಗೆ ತುಂಬ ಜಾಸ್ತಿ ಪಿಂಪಲ್ಸ್ ಇದ್ರೆ ಏನು ಅಂತಂದರೆ, ಡೈರೆಕ್ಟಾಗಿ ನೀವೇ ಮೆಡಿಕೇಷನ್ ಮಾಡೋ ಬದಲು ಆ ಕ್ರೀಮ್ ಈ ಕ್ರೀಮ್ ಅಥವಾ ಆ ಫೇಸ್ ವಾಶ್ ಎಲ್ಲ ಟ್ರೈ ಮಾಡೋ ಬದಲು ಒಂದ್ಸರಿ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿದರೆ ಅವ್ರು ಕ್ಲೀನಾಗಿ ಚೆಕ್ ಮಾಡಿ ನಿಮಗೆ ಯಾವುದು ಅಂದರೆ ಸ್ಕಿನ್ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದ್ರೆ ಕ್ಲೀನಾಗಿ ಚೆಕ್ ಮಾಡಿ ಯಾವುದನ್ನು ಉಪಯೋಗ ಮಾಡ್ಬೋದು ಅಂತ ಹೇಳ್ತಾರೆ. ಜನರಲ್ ಆಗಿ ಆಯಿಲ್ ಸ್ಕಿನ್ ಇರೋರು ಖಂಡಿತವಾಗ್ಲೂ ಉಪಯೋಗ ಮಾಡ್ಬೋದು. ಅಂದರೆ ಅದು ಜನರಲ್ ಫೇಸ್ ವಾಶೇ, ಏನೂ ತೊಂದರೆ ಇಲ್ಲ. ಇನ್ನೊಂದು ನಾರ್ಮಲ್ ಸ್ಕಿನ್ ಮತ್ತು ಎಲ್ಲ ಟೈಪ್ ಸ್ಕಿನ್ನಿಗೆ ಒಂದು ಬೆಸ್ಟ್ ಫೇಸ್ ವಾಶ್ ಇದೆ. ಇದನ್ನ ನಾನು ನನ್ನ ಮಗಳಿಗೆ ಉಪಯೋಗ ಮಾಡ್ತಾ ಇದ್ದೇನೆ. ಅವಳಿಗೆ ಇತ್ತೀಚೆಗೆ ಒಂದೊಂದೆರಡು ರ್ಯಾಶ್ ಬೀಳಲಿಕ್ಕೆ ಶುರುವಾಗಿದೆ. ಅಂದರೆ ಸೋಪ್ ಮುಖಕ್ಕೆ ಹಾಕಿ ತೊಳೆಯಬಾರ್ದು ಅಂತಾರೆ, ಸ್ಕಿನ್ನ ತುಂಬ ಡ್ರೈ ಆಗುತ್ತೆ, ಬೇಗ ಹಾಳಾಗುತ್ತೆ ಅಂತ. ಫೇಸ್ ವಾಶಿಂದನೇ ಅಂದರೆ ಮೈಲ್ಡ್ ಆಗಿರುವಂಥ ಫೇಸ್ ವಾಶನ್ನು ಅಥವಾ ಈ ಫೋಮ್ ಬೇಸ್ಡ್ ಫೇಸ್ ವಾಶ್ ಅಂದರೆ ನೊರೆ ಬರುವಂಥ ಫೇಸ್ ವಾಶ್ ಅಥವಾ ಲೈಟಾಗಿ ಜೆಲ್ ಟೈಪ್ ಫೇಸ್ ವಾಶ್ ಇರುತ್ತಲ್ವ, ಅದರಿಂದ ನೀವು ಮುಖ ತೊಳೆದ್ರೆ ಮುಖ ತುಂಬ ಕ್ಲೀನಾಗಿ ಉಳಿಯುತ್ತೆ ಅಂತ ಹೇಳ್ತಾರೆ ಸ್ಕಿನ್ ಎಕ್ಸ್ಪರ್ಟ್ಗಳು ಹೇಳ್ತಾರೆ. ನಾನು ರಿಸರ್ಚ್ ಮಾಡಿದಾಗ ಕೂಡ ನನಗೆ ಕೂಡ ಅದೇ ಫೈಂಡಿಂಗ್ಸ್ ಬಂತು. ಸೊ ನಾನು ರಿಸರ್ಚ್ ಮಾಡಿದ್ರಲ್ಲಿ ನನಗೆ ಬೆಸ್ಟ್ ಅನ್ನಿಸಿದಂಥದ್ದು ಇದು ಸೆಟಾಫಿಲ್ ಫೇಸ್ ವಾಶ್. ನಾನು ಏನು ಮಾಡ್ತೀನಿ ಅಂತಂದರೆ, ಅದು ಆಲ್ ಟೈಪ್ ಸ್ಕಿನ್ ಕೂಡ ಇದೆ. ನನ್ನ ಮಗಳಿಗೆ ನಾನು ಉಪಯೋಗ ಮಾಡುವಂಥದ್ದು ಆಲ್ ಟೈಪ್ ಸ್ಕಿನ್ಗೆ ಉಪಯೋಗ ಮಾಡುವಂಥ ಸೆಟಾಫಿಲ್ ಅವ್ರದ್ದು ಫೇಸ್ ವಾಶ್. ಮತ್ತು ಅವಳಿಗೆ ಅದೇ ಲೋಷನ್ ಕೂಡ ಹಾಕ್ತೀನಿ ಒಂದೊಂದು ಸರಿ. ಅವಳಿಗೆ ಇಲ್ಲಿ ಹಣೆ ಮೇಲೆ ಕೆಲವೊಂದು ಸರಿ ಪಿಂಪಲ್ ಬೀಳುತ್ತೆ, ಅದು ತುಂಬ ಮೈಲ್ಡ್, ಅದನ್ನು ಕೂಡ ಸ್ಕಿನ್ ಡಾಕ್ಟರ್ಸ್ ರೆಕಮೆಂಡ್ ಮಾಡ್ತಾರೆ. ಅದ್ರ ಬಗ್ಗೆ ನಾನು ತುಂಬ ಓದಿದ್ದೇನೆ, ಆರ್ಟಿಕಲ್ಸ್ ಮತ್ತು ರಿಸರ್ಚ್ ಪೇಪರ್ಸ್ ಕೂಡ ಓದಿದ್ದೇನೆ. ತುಂಬ ಚೆನ್ನಾಗಿ ಫೀಡ್ಬ್ಯಾಕ್ಸ್ ಕೂಡ ಇದೆ. ನೀವು ನೈಕಾದಲ್ಲಿ ಅಥವಾ ಯಾವುದಾದ್ರು ಅಮೆಝಾನಲ್ಲಿ ನೀವು ಸೆಟಾಫಿಲ್ ಫೇಸ್ ವಾಶ್ ಅಂತ ಹೋಗ್ಬಿಟ್ಟು ಹುಡುಕ್ಬಿಟ್ಟು ಫೀಡ್ಬ್ಯಾಕ್ಸ್ಗೆ ಹೋದರೆ ನಿಮಗೆ ಅದರಲ್ಲಿ ತುಂಬ ಒಳ್ಳೆಯ ಫೀಡ್ಬ್ಯಾಕ್ಸ್ ಕೂಡ ಸಿಗುತ್ತೆ. ನೀವು ಯಾವುದೇ ಪ್ರಾಡಕ್ಟನ್ನು ಆನ್ಲೈನಲ್ಲಿ ಅಥವಾ ಎಲ್ಲಾದರೂ ಬೈ ಮಾಡೋಕ್ಕಿಂತ ಮುಂಚೆ ಒಂದ್ಸರಿ ಅದನ್ನ ರಿವ್ಯೂವನ್ನು ಚೆಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಾನು ಯಾವಾಗಲೂ ಅಷ್ಟೇ ಏನೇ ಪ್ರಾಡಕ್ಟನ್ನು ಬೈ ಮಾಡೋದಿದ್ರು ಒಂದೇ ಡಾಕ್ಟರ್ಗಳ ಹತ್ರ, ಎಕ್ಸ್ಪರ್ಟ್ಗಳ ಹತ್ರ ಕೇಳಿ ತಿಳ್ಕೊತೇನೆ, ಇಲ್ಲಾಂದರೆ ಒಂದಷ್ಟು ರಿಸರ್ಚ್ ಮಾಡ್ತೇನೆ. ಸುಮ್ಮನೆ ರಿಸರ್ಚ್ ಮಾಡದೆ ಬ್ಲೈಂಡಾಗಿ ಅವ್ರು ಹೇಳಿದ್ರು ಇವ್ರು ಹೇಳಿದರು ಅಂತ ನನಗೆ ಯಾವ ಪ್ರಾಡಕ್ಟನ್ನು ಉಪಯೋಗ ಮಾಡಲ್ಲ. ಸೊ ನಾನು ಈ ಸೆಟಾಫಿಲ್ ಬಗ್ಗೆ ತುಂಬ ರಿಸರ್ಚ್ ಮಾಡಿದ್ದೇನೆ, ಒಳ್ಳೆ ಫೀಡ್ಬ್ಯಾಕ್ ಇದೆ. ನಿಮಗೆ ನಾನು ಅದರ ಲಿಂಕನ್ನು ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹಾಕಿರ್ತೇನೆ, ಇದ್ರದ್ದು ಕೂಡ ರೆನ್ಸದು ಕೂಡ ಹಾಕಿರ್ತೀನಿ. ಬಟ್ ಇದು ಸ್ವಲ್ಪ ಕಾಸ್ಟ್ಲಿ ನಿಮಗೆ. ಇದೊಂದು ಇದರಲ್ಲಿ MRP ಕಾಣಿಸ್ತಾ ಇಲ್ಲ ನನಗೆ. ಆ್ಯಕ್ಚುಲಾಗಿ ಇದು ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ, ಅಷ್ಟು ಒಂದು 500 ರುಪೀಸ್ ಏನೋ ಇದೆ ಇಷ್ಟು ಇದು ಬಾಟಲ್ಗೆ. ಬಟ್ ನಿಮ್ಗೆ ಏನು ಅಂತಂದರೆ 6 ತಿಂಗಳು, 3ರಿಂದ ಒಂದು 4ರಿಂದ 6 ತಿಂಗಳು ಉಪಯೋಗ ಮಾಡ್ಬೋದು ನೀವು ಸ್ವಲ್ಪ ಸ್ವಲ್ಪ ಉಪಯೋಗ ಮಾಡೋದಿದ್ರೆ. ನಾನು ಡೈಲಿ ಮುಂಚೆ ಜಾಸ್ತಿ ಪಿಂಪಲ್ ಇದ್ದಾಗ ಡೈಲಿ 2 ಟೈಮ್ಸ್ ಉಪಯೋಗ ಮಾಡ್ತಾಯಿದ್ದೆ. ಇವಾಗ ನಾನು 1 ಟೈಮ್ ಉಪಯೋಗ ಮಾಡ್ತೀನಿ. 1 ಟೈಮ್ ಒಂದೊಂದು ಸರಿ ಸೆಟಫಿಲ್ ಒಂದೊಂದು ಸರಿ ಹಾಕ್ತೀನಿ, ಯಾವಾಗಲೂ ಅಲ್ಲ. ಇಲ್ಲದಿದ್ದರೆ ಖಾಲಿ ವಾಟ್ರಲ್ಲಿ ನಾನು ತೊಳ್ಕೊಂಡ್ಬಿಡ್ತೀನಿ ಅಥವಾ ಕಡಲೆ ಹಿಟ್ಟಲ್ಲಿ ನಾನು ತೊಳಿತೀನಿ. ಯಾಕಂತಂದರೆ ಕಡಲೆ ಹಿಟ್ಟು ಕೂಡ ನಿಮಗೆ ಫೇಸ್ ವಾಶ್ಗೆ ತುಂಬ ಒಳ್ಳೆಯದು. ಆ್ಯಕ್ಚುಲಾಗಿ ಒಳ್ಳೆ ಕ್ವಾಲಿಟಿ ಕಡಲೆ ಹಿಟ್ಟಲ್ಲೂ ನೀವು ಮುಖ ತೊಳೆದ್ರೆ ಮುಖ ತುಂಬ ಕ್ಲೀನಾಗಿ ಇರುತ್ತೆ. ಸೊ ಏನು ಮಾಡ್ತೀನಿ ಅಂತಂದರೆ ಇದರದ್ದು ನಿಮಗೆ ಬೈ ಮಾಡಬೇಕು ಅಂತಂದರೆ ಲಿಂಕನ್ನು ಹಾಕಿರ್ತೇನೆ, ನೀವು ಅದರಿಂದ ಡೈರೆಕ್ಟಾಗಿ ಆ ಲಿಂಕಿಗೆ ಹೋದರೆ ಆನ್ಲೈನ್ ತಗೊಂಡು ಹೋಗುತ್ತೆ. ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು, ಇಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ಪರ್ಚೇಸ್ ಮಾಡ್ಬೋದು. ನೈಕಾ ಆ್ಯಪ್ ಇದ್ದರೆ ಅಥವಾ ಬೇರೆ ಅಮೆಝಾನ್ ಆ್ಯಪ್ ಏನಿದ್ರೆ ಅದರಿಂದ ಕೂಡ ನೀವು ಪರ್ಚೇಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ನಾನೇನು ಹೇಳೋದು ಅಂತಂದರೆ ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ, ಯಾಕಂತಂದರೆ ನನ್ನ ಮಗಳಿಗೆ ನಾನು ತರಿಸಬೇಕು. ಅದು ತರಿಸಿದರೆ ಆ ಬಾಟಲ್ ಕೂಡ ನಿಮಗೆ ತೋರಿಸ್ತೇನೆ. ಸದ್ಯಕ್ಕೆ ನಾನು ಅದರದ್ದು ಲಿಂಕ್ ಹಾಕಿರ್ತೇನೆ. ಸೊ ಐದರ್ ರೆನ್ಸ್ ಅಥವಾ ಸೆಟಫಿಲ್ ಫೇಸ್ ವಾಶನ್ನು ನೀವು ಮುಖ ತೊಳಿಲಿಕ್ಕೆ ಉಪಯೋಗ ಮಾಡ್ಬೋದು. ಇದು ಒಂದು ನಾನು ಉಪಯೋಗ ಮಾಡ್ತಿರುವಂಥದ್ದು, ಇದು ರೆನ್ಸ. ಸೆಟಫಿಲ್ ತುಂಬ ಒಳ್ಳೆ ಫೀಡ್ಬ್ಯಾಕ್ ಇದೆ, ಸೊ ಅದರಿಂದ ಆರಾಮ್ಸೆ ಯೂಸ್ ಮಾಡ್ಬೋದು. ಜಾಸ್ತಿ ಪಿಂಪಲ್ಸ್ ಇದ್ದರೆ, ಸ್ಕಿನ್ ಮೇಲೆ ಜಾಸ್ತಿ ರ್ಯಾಷಸ್ ಇದ್ದರೆ ದಯವಿಟ್ಟು ಒಂದ್ಸರಿ ಡಾಕ್ಟರ್ ಹತ್ರ ಚೆಕ್ ಮಾಡ್ಕೊಳ್ಳಿ. ಒಂದ್ಸರಿ ನಿಮಗೆ ಅದು ಸ್ಕಿನ್ ಡಾಕ್ಟರ್ಗಳು ಏನು ಮಾಡ್ತಾರೆ, ನಮ್ಮ ಹಾರ್ಮೋನಲ್ಲಿ ಏನಾದರೂ ಬ್ಯಾಲೆನ್ಸ್ ಇದ್ದರೆ, ಓಹೋ ಒಳಗಡೆಯಿಂದ ನಮಗೇನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನ ಡಿಟೆಕ್ಟ್ ಮಾಡಿ ಅವರು ನಮ್ಗೆ ಇಂಟೇಕ್ ಟ್ಯಾಬ್ಲೆಟ್ಸ್ ಕೂಡ ಕೆಲವೊಂದು ಸರಿ ಕೊಡ್ತಾರೆ. ಆವಾಗ ನಿಮಗೆ ಒಳಗಡೆಯಿಂದ ನಿಮ್ಮ ಬ್ಲಡ್ ಎಲ್ಲ ಪ್ಯೂರಿಫೈ ಆಗಿ ಸ್ಕಿನ್ ಕ್ಲಿಯರ್ ಆಗುತ್ತೆ, ಮತ್ತು ಒಳ್ಳೆಯದು ಕೂಡ. ಅವರು ಕರೆಕ್ಟಾಗಿ ನಮಗೆ ರೂಟ್ ಕಾಸ್ ಚೆಕ್ ಮಾಡಿ ರೆಕಮೆಂಡ್ ಮಾಡ್ತಾರೆ. ಜನರಲ್ ಆಗಿ ನೀವು ಆರಾಮ್ಸೆ ಯಾವುದಾದ್ರೂ ಒಳ್ಳೆಯ ಮಾರ್ಕೆಟಲ್ಲಿ ಒಂದು ಸ್ವಲ್ಪ ರಿಸರ್ಚ್ ಮಾಡಿ ಬೆಸ್ಟ್ ಇರುವಂಥ ಫೇಸ್ ವಾಶನ್ನು ಉಪಯೋಗ ಮಾಡ್ಬೋದು. ಬಟ್ ಆದಷ್ಟು ಸೋಪನ್ನು ಮುಖಕ್ಕೆ ಹಾಕೋದು ಅವಾಯ್ಡ್ ಮಾಡಿ, ಸ್ಕಿನ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಬ್ಯೂಟಿ ಕೇರ್ ಬಗ್ಗೆ, ಸ್ಕಿನ್ ಕೇರ್ ಬಗ್ಗೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಗೊತ್ತಿದ್ರೆ ನನ್ನ ಜೊತೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ನೊಂದು, ನೀವೇನಾದರೂ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನನ್ನ Ammis Cookery ಅಂತ ಯೂಟ್ಯೂಬ್ ಚಾನೆಲ್ ಇದೆ, ಅಲ್ಲಿ ಹೋಗಿ ನೀವು ಈ ವಿಡಿಯೋ ಸರ್ಚ್ ಮಾಡಿ, ಈ ವಿಡಿಯೋದಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ ಪ್ರಾಡಕ್ಟ್ ಬೈ ಮಾಡಬೇಕು ಅಂತಂದರೆ. Thanks ಎಲ್ರಿಗೂ.